ನಾ ಇಲ್ಲಿ ಯಾಕಾರ ಬನ್ನಿ ಅಂತ ಅನ್ಸಾಕತ್ ಬಿಟ್ಟತೆ ಯವ್ವ. ಈಗ ನಾನು ಹತ್ತಿಂದ ಹೋಗಿದ್ರೆ ಭಾಳ ಚಲೋ ಇತ್ತು. ಒಳಗೆ ಬಂದು ಕಾಸ ಸಿಕ್ಕಾಕೊಂಡಂಗೆ ಆಗೈತಿ, ಕಾಪಾಡೋರ ಯಾರೂ ಇಲ್ದಂಗೆ ಆಗೈತಿ. ಏನವ್ವ ಮಾಡೋದೀಗ? ದೇವ್ರ ನೀನ ಬಂದು ನಮ್ಮನ್ನ ಕಾಪಾಡು. ಎಲ್ಲದಿ ದೇವ್ರ ನೀನು ಇಲ್ಲ ಭೂಮಿ ಮೇಲೆ ಬಂದು ಕಾಪಾಡು ದೇವ್ರ, ನಮಗ ಸಾಕಾಗೈತಿ. ಸುಮ್ಮ ನೀನು ಬಂದಕ್ಕ, ಸುಮ್ಮ ನೀನು ಬಂದಿ. ಮನ್ಯಾಗ ಎಂತ ಚಂದ ಇರ್ತಿದ್ದಿ, ಇಲ್ಲಿ ನನ್ನ ಗಂಡನ ಕೈಯಾಗ ಸಿಕ್ಕಾಕೊಂಡ ನರಳು ಹಂಗಾತು. ನಾನು ನರಳು ಅಲ್ದ ನಿನ್ನೂ ಹಂಗ ನರಳಿಸು ಹಂಗ ಆಗ್ಬಿಡ್ತು. ನಮ್ಮನೆ ಕಾಪಾಡಕ್ ಬರೋರು ಯಾರು? ಬರೋದಂದ್ರೆ ಅದು ಒಬ್ರೆ, ಅದು ನನ್ನ ಮಗಳು. ನನ್ನ ಮಗಳು ಬಂದ್ರೆ ನಮ್ಮನ್ನ ಕಾಪಾಡ್ಬೋದು. ಆದ್ರಕ್ಕೆ ಇನ್ನೂ ಬರಕೈತೆ ಇಲ್ಲ. ನಾನು ಬರಬೇಡ ಅಲ್ಲೇ ಇರಂತನ್ನಿ, ಅದಕ್ಕೆ ಬಂದಿಲ್ಲೋ ಏನೋ. ದೇವ್ರೇ ನನ್ನ ಮಗಳನ್ನ ಕಳಿಸಪ್ಪ, ನನ್ನ ಮಗಳನ್ನ ಕಳಿಸು. ಹೌದವ್ವ, ನಿನ್ನ ಮಗಳು ಬಂದ್ರೆ ನಾವು ಇಲ್ಲಿಂದ ಉಳ್ಕೊಂಡು ಹೋಗ್ಕೋ, ಇಲ್ಲ ಅಂದ್ರೆ ನಾವು ಇಲ್ಲೇ ಸತ್ತು ಬಿಡ್ತವೋ ಏನೋ. ನಿನ್ನ ಗಂಡ ಎಲ್ಲಿ ಹೋಗ್ಯಾನೋ ಏನೋ, ಸುಡ್ಗಾಡಕ ಸುಳ್ಳು ಹೇಳಿ ಮತ್ತೆ ಇಲ್ಲಿ ಎಲ್ಲರ ಕೊಂತಾನೋ ಏನೋ ಗೊತ್ತಿಲ್ಲ. ನಿನ್ನ ಮಗಳು ಬಂದ್ರೆ ದೇವ್ರನ್ನು ದೇವ್ರು ಬಂದಂಗ ಅಂತ ಅನ್ಕೊಂಡ್ಬಿಡ್ತಾನೆ ನೋಡುವ, ನಾನು ದೇವ್ರು ಬಂದಂಗ ಅನ್ಕೋತಾನು. ಮೊದಲು ನಿನ್ನ ಮಗಳು ಬರ್ಬೇಕೆ ಯವ್ವ. ಎಲ್ಲದಳವ ನಿನ್ನ ಮಗಳ? ಶಾಂತಕ್ಕಳ ಮನೆಗೆ ಕಳಿಸಿದ್ನ್ಯಕ್ಕ ನಾನು. ಅಲ್ಲಿ ಇರು, ಬರಕ್ ಹೋಗ್ಬೇಡ ಅಂತ ಏನೇ ಬರ್ತಾಳೋ ಇಲ್ಲೋ ಒಂದು ತಿಳಿದಂಗಾಗೈತೆ ನನಗೆ. ಅಪ್ಪ ಭಾಳ ಕೆಟ್ಟವ ಅದಾನ, ನಾವು ನಮ್ಮ ಅಪ್ಪ ಆಗ್ಬಾರ್ದಾಗಿತ್ತು. ನಮ್ಮವ್ವನ ನನ್ನ ಮುಂದನ ಹೆಂಗ್ ಹೊಡೆದು ಕೈಯ ಕಾಲ ಕಟ್ಟ ಹಾಕಿದ, ನನ್ನ ಹೊಡೆದು ತಪ್ಪಿದ. ಈಗ ನಾನು ಹೆಂಗ್ ಹೋಗ್ಲಿ? ಮತ್ತೆ ಹೋದ್ರೆ ಬಡಿತಾನೋ ಏನೋ. ಹಗುರ ಹೋಗಿ ನೋಡ್ತಾನ. ಅವ್ವ ನೋಡಿರ ಬರಬೇಡ ಅಂತ ಅಂದಾಳ. ಏನ್ ಮಾಡ್ಬೇಕಂತ ಗೊತ್ತಾಗ್ವತ್ತು. ಅವ್ವ ನೋಡ್ದೆ ಇರಕ್ಕಾಗತ್ತು. ಶಾಂತ ಒಂಟಿ ಮುಂದೆ ಹೇಳ್ಬೇಕಂತಂದ್ರ ಹಂಗೆಲ್ಲಾರ ಮುಂದೆ ಹೇಳಿದ್ರ ಅಪ್ಪ ಬಡಿತಾನ, ನನ್ನ ಹೊರಗೂ ಕಳ್ಸಂಗಿಲ್ಲ. ಮತ್ ನನ್ನ ಅವ್ವನ್ ಕಟ್ಟಿ ಹಾಕಿದಂಗ ಕಟ್ಟಿ ಹಾಕ್ಬಿಡ್ತಾನ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಎಲ್ರಿಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ನೋಡ್ಬೋದು. ಹಾಗೆ RN cartoon Raichur ಚಾನಲಲ್ಲಿ ತಾಯಿ ಇಲ್ಲದ ತವರೂರು ಅಂತ ಹೇಳಿ ಒಂದು ಮಲ್ತಾಯಿ ಕಾಟದ ಸೀರಿಯಲ್ ಬರ್ತೈತಿ, ಅದನ್ನು ಕೂಡ ನೋಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ. ಬೆಳಗ್ಗೆ ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಮಧ್ಯಾಹ್ನ ಇದು ಟೈಮ್ ಇದ್ದರೆ ನನ್ನ ಮಗ ಮಲ್ಕೊಂಡಿದ್ರೆ ವಿಡಿಯೋ ಮಾಡಬೇಕು. ಯಾಕಂತಂದರೆ ಬೆಳಗ್ಗೆ ಇವಾಗ ಮಾರ್ನಿಂಗ್ ಬನ್ನಿ ಗಿಡಕ್ಕೆ ಹೋಗ್ಬೇಕಲ್ವ, ಸೊ ಹಾಗಾಗಿ ಮಾರ್ನಿಂಗ್ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಸೊ ಏನು ಅನ್ಕೊಳಕ್ಕೆ ಹೋಗ್ಬೇಡಿ. ಇಲ್ಲ ಅಂದರೆ ನಿಮ್ಗೆ ಒಂದು 2ರಿಂದ 3 ವಿಡಿಯೋಸ್ ಹಾಕ್ತಿದ್ದೆ, ಬಟ್ ಆಗ್ತಾ ಇಲ್ವಲ್ಲ, ಸೊ ಅದಕ್ಕೆ ಹಾಕ್ತಾಯಿಲ್ಲ. ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ನೀವು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೆಂಗಿತ್ತು ಅಂತ ಹೇಳಿ, ಓಕೆನಾ? ಮತ್ತು ನಿನ್ನ ಮಗಳು ಯಾವಾಗ ಬರ್ತಾಳೋ ಏನೋ, ಆಕಿಗೆ ನೀ ಬರಬೇಡ ಬೇರೆ ಅಂದಿದಿ. ಇಲ್ಲಿ ಬಂದು ಅಕಸ್ಮಾತ್ ನಮ್ಮನ್ನು ಇದು ಮಾಡೋರಾಗ ಅಂದ್ರೆ ನಿನ್ನ ಗಂಡ ಬಂದ್ಬಿಟ್ಟಂದ್ರೆ ಆಕಿನೂ ಸದಾ ಬಿಡಂಗಿಲ್ಲ. ಅಯ್ಯೋ ಶಿವನ, ಏನಪ್ಪ ಮಾಡೋದೀಗ? ಅಯ್ಯೋ ಯಕ್ಕ, ಆ ಹುಡುಗಿ ನಾನು ಬಿಡ್ಸಾಕ್ ಬಂದಿದ್ಗ ಹುಡುಗಿ ಮಗಳು ಅಂತ ನೋಡ್ದೆ, ಹುಡುಗಿನ ದಬ್ಬಿ ಇಲ್ಲಿ ಬೀಳುವಂಗೆ ಮಾಡಿದೀವ. ಹೆಂಗೆ ದಬ್ಬಿದ್ ಚೂರು ಹೆಂಗೆ ದಬ್ಬಿದಲ್ಲ ಹಂಗೆ ದಬ್ಬಿ ಬಿಟ್ಟ. ನನ್ನ ಗಂಡ ಭಾಳ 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 ಕೆಟ್ಟವ ಯವ್ವ. ಇಂಥ ರಾಕ್ಷಸನ ಕೈಯಾಗ ನಾ ಸಿಕ್ಕಾಕೊಂಡ್ಬಿಟ್ಟನು. ನನ್ನ ಮಗಳು ಬಂದ್ರೆ ಆಕಿನ ಕೊಂದ ಬಿಡ್ತಾನ ಅವನ, ಬಿಡಂಗೇ ಇಲ್ಲ. ಆಕಿ ಬರಬಾರ್ದು, ಅದಕ್ಕೆ ಬರಬೇಡ ಅಂತ ಹೇಳಿ ಕಳಿಸಿದನು. ಆಕಿ ಬರ್ತಾ ಇದ್ರೆ ಚಲೋ. ಇಲ್ಲ, ನಾವು ಅವ್ವನ್ ಕಾಪಾಡ್ಲೇಬೇಕು. ನಾನು ಅವ್ವ ಯಪ್ಪನ್ ಬಿಟ್ಟು ಎಲ್ಲರ ಹೋಗ್ಬೇಕು. ಬೇಡ ನಮಗೆ ಅಪ್ಪ, ಚಲೋ ಇಲ್ಲ ನಮಗ ಅಪ್ಪ ಬೇಡ ನನಗೆ, ಚಲೋ ಇಲ್ಲ ಇವನು. ಅವ್ವನ್ ಕಾಪಾಡ್ಬೇಕು ನಾನು. ಅವ್ವ ಇವ ಇವ, ಅಪ್ಪ ಇಲ್ವೇ ಇಲ್ಲಿ? ಅಯ್ಯೋ ನನ್ನ ಮಗಳೇ, ಇಲ್ಲಿ ಯಾಕೆ ಬರಕ್ ಹೋಗಿದ್ದೀವ ನೀನು? ನಿಮ್ಮಪ್ಪ ಹೊರಗಿಲ್ಲ. ನಿನ್ನೇನ್ರ ನೋಡಿದ್ರೆ ನಿನ್ನ ಹಿಂಗ ಕಟ್ಟಾಕ್ ಬಿಡ್ತಾನ ನೋಡ್. ನಿಮ್ಮ ದೊಡ್ಡವನ್ನ ಹೆಂಗ್ ಕಟ್ಟಾಕ್ಯಾನ ಅಂತೇಳಿ ನಿಮ್ಮಪ್ಪ ಹೆಂಗ್ ಕಟ್ಟಾಕ್ಯಾನ ನೋಡು. ಪಾಪ ಆಕಿ ನಾನು ಬಿಡ್ಸಾಕ್ ಬಂದ್ರೆ ಆಕಿನೂ ಕೂಡ ಕಟ್ಟಿ ಹಾಕಿ ಹೆಂಗ್ ಹೊಡೆದ ನೋಡಿವ. ಅದಕ್ಕೆ ನೀನು ಮಗಳ, ನೀನು ಇಲ್ಲಿಂದ ಹೋಗ್ಬಿಡಿವ. ನಿಮ್ಮಪ್ಪ ಬರೋದು ಲೇಟ್ ಆಕತ್ತಂದ್ರೆ ಇಲ್ಲ ನಂದು ಕಟ್ಟು ಬಿಚ್ಚಿವ, ಕಟ್ಟು ಬಿಚ್ಚುವ ಮಗಳ. ಇವ, ಇಲ್ಲಿ ಯಾರು ಇಲ್ಬೇ, ಬಿಚ್ಚತಂತ ತಡಿಬೇ ಜಲ್ದಿ. ನೀನು ಅಳಬೇಡ, ನೀ ಅಳೋದು ನಂಗೆ ನೋಡಕ್ ಆಗಂಗಿಲ್ಲ. ನಾವ್ ಇಲ್ಲಿಂದ ಓಡ್ ಹೋಗ್ಬಿಡನ್ ಬೇವ. ಅಪ್ಪನ ಹೊಡೆದ ರೂಮ್ನಾಗ ಕೂಡ ಹಾಕಿ ಓಡ್ ಹೋಗ್ಬಿಡನು. ಜಲ್ದಿ ಬಿಚ್ತಾನೆ. ಯವ್ವ, ಇದು ಬಿಚ್ಚಾಕ ಬರ್ವತ್ಬೆ. ಅಪ್ಪ ಹೆಂಗ್ ಕಟ್ಟ್ಯಾನೋ ಏನೋ, ಇದು ಬಿಚ್ಚಾಕ ಬರ್ವತ್ತೆ ಯವ್ವ. ಯವ್ವ, ನಿಮ್ಮಪ್ಪ ಅದು ಬಂದಿದಾನವ, ಜಲ್ದಿ ಇಲ್ಲಿಂದ ಎದ್ದೇಳ. ಇಲ್ಲ ಅಂದ್ರೆ ನಿನ್ನ ಸುಮ್ಮನೆ ಬಿಡಂಗಿಲ್ಲ ಅವನ, ನಿನಗೂ ಏನಾರ ಮಾಡ್ತಾನಿವ. ಎದ್ದೇಳವ ನೀನು, ಬಚ್ಚಾಕ್ ಬರ್ದಿರಿಲ್ವ ಯಾಕಂತ ಹಾಳಾಗಿ ಹೋಗತ್ತ, ಸೌಂಡ್ ಆದಂಗ ಆಗತತಿ. ಅಲ್ಲೇ ಬಚ್ಚಿಟ್ಕೊ ನೀನು, ಬಚ್ಚಿಟ್ಕೊ ಮಗಳ. ಯವ್ವ, ಏನ್ ಮಾಡ್ಲಿ, ಬಿಚ್ಚಾಕ ಬರ್ವಲ್ತು. ದೊಡ್ಡವನ್ ಬಿಚ್ಚಿ ನೋಡ್ತಾನೆ ತಡಿ ಬೇವ. ಯವ್ವ, ನನ್ನ ಕೈ ಮುಗಿತೇನೆ, ಹೆಂಗಾರ ಬಿಚ್ಚಿವ, ನನ್ನ ಮನೆಗೆ ಹೋಗ್ಕನು. ನನ್ನ ಮಗಳು ನನ್ನ ಮಕ್ಕಳೆಲ್ಲ ಕಾಯ್ತಿರ್ತಾವ ನಾ ಬರ್ತಾನ ಅಂತೇಳಿ. ಪಾಪ ಉಪವಾಸ ಇರ್ತಾವ. ಅಯ್ಯೋ, ನಾನು ಬೇರೆ ಇಲ್ಲಿ ಅದನ್ನು ನನ್ನ ಗಂಡಿಗೆ ಏನಂತ ಹೇಳುದು? ನನ್ನ ಗಂಡ ಏನಾರ ತಪ್ಪು ತಿಳ್ಕೊಂಡ್ರೆ ಏನು ಮಾಡುದು? ಹಿಂಗೆ ಮೊದಲು ಬಿಚ್ಚವ್ವ ನೋಡುನು. ಯವ್ವ ಬೇ, ಇದು ಬಿಚ್ಚಾಕ ಬರ್ವತ್ವೆ ದೊಡವ, ಇದು ಬಿಚ್ಚಾಕ ಬರ್ವತ್ತು. ಹಗ್ಗ ಬಾಳ ಗಟ್ಟಿ ಐತಿ, ಕತ್ರಿ ತಗೊಂಡ್ಬರ್ತೇನೆ ತಡಿ. ಓಡೋಗಿ ಆ ಅಡಿಗೆ ಮನ್ಯಾಗ ಐತಿ ಕತ್ರಿ, ಅದನ್ನ ತುತ್ತು ತಗೊಂಬರ್ತೇನೆ ತಡಿ. ಇಲ್ಲ ರೇಜರ್ ಎಲ್ಲ ತಗೊಂಬರ್ತಾನ ಇದನ್ನ ಕೊಯ್ಯಾಕ. ಅಪ್ಪ ಬರೋರಾಗ ನಿಮ್ಮಿಬ್ಬರಾಗ ಒಬ್ಬರನ್ನಾರ ನಂಗೆ ಬಿಡಿಸಿದ್ರ ಒಬ್ರು ಇನ್ನೊಬ್ಬರನ್ನ ಕಾಪಾಡ್ತೀರಿ ಅದಕ್ಕ. ಹ್ಞೂ, ಅಷ್ಟು ಮಾಡಿ ಹೋಗ್ ಜಲ್ದಿ. ಅಷ್ಟ್ರಾಗ ಏನ್ರ ನಿಮ್ಮ ಅಪ್ಪನ ಸೌಂಡ್ ಕೇಳಿರ ನಾನು ಅಂತ ಕೆಂಪೇನ. ನೀನು ಅಡಿಗೆ ಮನೆ ಬಿಟ್ಟ ಹೊರಗೆ ಬರಬೇಡ, ಅಲ್ಲೇ ಹಿತ್ತಲ ಬಾಗಿಲಿಂದ ಓಡ್ ಹೋಗ್ಬಿಡಿ ಎಲ್ಲಾರ. ಏನವ? ಹಾ, ಈ ಕಡೆ ಬರಾಕ ಹೋಗ್ಬೇಡ. ಹಾ, ಹ್ಞೂ ಬೇವ, ಆಯ್ತು. ನಮ್ಮಪ್ಪ ಭಾಳ ಕೆಟ್ಟ ಹೋದಾನ. ಯಾಕದ ನಮ್ಮಪ್ಪ ಹಿಂಗ ಯಾಕೆ ಮಾಡ್ತಾನ? ಅಯ್ಯೋ ದೇವ್ರ, ಅಪ್ಪ ಬರೋರಾಗ ಇವ್ರನ್ನ ಕಾಪಾಡ್ಬೇಕು ನಾನು. ಇಲ್ಲ ಅಂದ್ರೆ ಮತ್ತೆ ಇವ್ರು ಇಲ್ಲೇ ಇರ್ಬೇಕಾಗ್ತತಿ. ಇವ್ರನ್ನ ಹೆಂಗ್ ಬಿಡಿಸೋದು ನಾನು? ಕಾಪಾಡ್ಬೇಕಲ್ಲ. ಅಯ್ಯೋ, ಈಗ ಬೇರೆ ಜಲ್ದಿ ಬರವಾಳಲ್ಲಿವ. ಈಗ ಏನು ಸಿಗ್ವಾಲ್ತನ ಕತ್ರಿ ಗಿತ್ರಿ ಒಂದು ತೊಗೊಂಬಾರ ಇವ. ನಿಮ್ಮಪ್ಪ ಅವರು ಹೊತ್ತಿಗೆ ಅಂದ್ರೆ ಜಲ್ದಿ ಬಾರ. ನಾನು ಇಲ್ಲಿಂದ ಹೋಗ್ಬೇಕು ಮೊದಲ. ನಾನು ಒಳ್ಳೆ ಇಲ್ಲಿ ಬಂದಿಲ್ಲ ಯವ್ವ, ಇಲ್ಲಿ ಬಂದು ಸಿಕ್ಕಾಕೊನೆಲ್ಲ ಯವ್ವ. ನನಗೆ ಎದಕ್ಕೆ ಬೇಕಾಗೈತಿವ ಊರು ಸಾಬರಿ? ಮನ್ಯಾಗ ನಾ ಹೆಂಗೆ ಕುಂತಿದ್ರೆ ಹಾಕಿತ್ತು. ಅದನ್ನ ಬಿಟ್ಟು ನಾನು ಊರು ಸಾಬರಿ ಮಾಡಕ್ಕೆ ಹೋಗಿ ನಾನು ಇಲ್ಲಿ ಬಂದು ಸಿಕ್ಕಾಕೊನೆಲ್ಲ ಯವ್ವ ತಾಯಿ. ಅಯ್ಯೋ, ಕಾಕ ಕತ್ರಿನೂ ಸಿಗುವಂತ, ರೇಜರು ಸಿಗುವಂತ. ಏನ್ ಮಾಡ್ಲಿ ನಾ ಈಗ? ಏನ್ ಮಾಡ್ಲಿ ಈಗ? ಅಯ್ಯೋ, ಈಕಿಗೇನು ಸಿಗತ್ತೆ ಇಲ್ಲ. ಅಯ್ಯೋ, ನನ್ನ ಮ್ಯಾಲ ಬೇರೆ ಇಟ್ಬಿಟ್ಟನು, ಇವೇನಾದ್ರೂ ತಗೊಂಡ್ ಮಾಡ್ತಾನಂತ ಹೇಳಿ. ಅಯ್ಯೋ ದೇವ್ರ, ಪಾಪ ಹುಡುಗಿ ಏನು ಗೊತ್ತಾಗಬೇಕು? ಏನು ಮಾಡ್ಲಪ್ಪ ಈಗ ನಾನು?
ಏನ್ ಮಾಡತ್ತಾರನೋ ಅಕ್ಕಗಳು. ಹಾ, ಆರಾಮ ಕುಂತಿರ್ಬೇಕ. ನಿನ್ನೆ ಕೆಲಸ ಖಾಲಿ ಇಬ್ರಿಗೂ ಆತ್ಕೋತ ಕುಂತಿರ್ತಾರ ಮಾತಾಡ್ಕೊಂತ. ಇವ್ರಿಗೆ ಚಂದಾಗ ಬುದ್ಧಿ ಕಲಿಸ್ತಾನೆ, ಇವ್ರಿಗೆ ಬಿಡಂಗಿಲ್ಲ ಇವ್ರಿಗೆ. ಹಂಗ ಬಿಟ್ರಿ ಹೆಂಗ್ ಹೇಳು? ಇವ್ರಿಗೆ ಚಂದ ಬುದ್ಧಿ ಕಲಿಸ್ಬೇಕು. ಆಕಿ ನೋಡಿ ಎಷ್ಟು ನಾಟಕ ಮಾಡ್ತಾಳ ನಾಟಕಿತ್ತಿ. ನಾನು ಆಕಿ ನೀನು ಅನ್ಕೊಂಡ್ಬಿಟ್ಟಿನಿ, ನನಗ ಸಪೋರ್ಟ್ ಮಾಡಕ್ ಬಂದ ನಾನು ಅನ್ಕೊಂಡ್ರು ಈಕಿ ನನ್ನನ್ನ ಯಾಮಾರ್ಸಕ್ ಬಂದಾಳ. ನಾನು ಅವ್ರ ಅಪ್ಪನ ಯಾಮಾರ್ಸವ, ಈಗ ನನ್ನ ಯಾಮಾರ್ಸಕ್ ಬಂದ್ರು ನಾನು ಸುಮ್ಮನೆ ಬಿಟ್ಟೇನೇನು? ಹ್ಞೂ, ಬಂದ್ಬಿಟ್ಟಾಳ ಲಕ್ಷ್ಮವ್ವ, ಊರ್ ಲಕ್ಷ್ಮವ್ವ.
ಅಯ್ಯೋ, ನನ್ನ ಗಂಡ ಬಂದಂತ ಅನಿಸ್ತೈತಿ. ನನ್ನ ಮಗಳು ನೋಡ್ರಿ ಒಳಗದ. ಏನು ಮಾಡಲಿ, ಏನು ಮಾಡಲಿ? ಎಲ್ಲ ನಡಗತ್ತವಲ್ಲ.
ಅಯ್ಯೋ ಹೌದಲ್ವಾ, ಪಾಪ ಈ ಹುಡುಗಿನ ಮತ್ತೆ ಕಟ್ಟಿ ಹಾಕಿಗ್ಯಾರ. ಮತ್ತೆ ನಮ್ಮ ಹಿಂದಾಗಡೆ ಕಾಪಾಡಕ್ ಬರೋರು ಯಾರ? ಕೆಮ್ಮು ತಡಿ, ಇಬ್ರು ಕುಡಿಸಿ ಒಮ್ಮೆ. ಅಯ್ಯೋ, ಅವ್ವನಕ್ಕೆ ಮಾತಾಡೋ, ದೊಡ್ಡವಕ್ಕೆ ಮಾತಾಡೋ ಅಂದ್ರೆ ಅಪ್ಪ ಬಂದಂತ ಅನಿಸುತ್ತೆ. ನಾನು ಇಲ್ಲಿಂದ ಹೋಗ್ಬೇಕಾ? ಇಲ್ಲೇ ಇದ್ರ ನನ್ನ ಕಟ್ಟಾಕ್ ಬಿಡ್ತಾನಪ್ಪ. ಅವ್ವ ಹೇಳ್ಯಾಳ ನಾನು ಇಲ್ಲಿ ಇರಬಾರ್ದು ಅಂತೇಳಿ. ಅಪ್ಪ ಇದ್ದಾಗಷ್ಟೇ ನಾನು ಬರ್ತಾನೆ. ಹಿತ್ತಲ್ ಬಾಗ್ಲನ ಚಿಲ್ಕ ಹಾಕೊಂಡು ಹೋಗ್ಬಿಡ್ತಾನೆ. ಹಿತ್ತಲ್ ಬಾಗ್ಲಾಗ ಇನ್ನೊಮ್ಮೆ ಅಪ್ಪಾಗ ಹೋಗಕ್ ಬರ್ಬಾರ್ದು. ನಾನು ಹಿತ್ತಲ್ ಬಾಗ್ಲಿಂದನ ಬರಬೇಕು, ಹಿತ್ತಲ್ ಬಾಗ್ಲಿಂದನ ಹೋಗ್ಬೇಕು ಇನ್ಮೇಲೆ.
ಯಾಕೆ ಇಬ್ರು ಕೆಮ್ಮಾಕತ್ತಾರ ಇವ್ರು? ಇಷ್ಟೊಂದು ಕೆಮ್ಮಾತಾರೋ? ಯಾಕೆ ಕೆಮ್ಮಾತಿರ್ಬೇಕು? ಯಾಕೆ ಅಕ್ಕಗಳು ಅಕ್ಕ ತಂಗಿ ಇಬ್ರು ಕೂಡಿ ಕೆಮ್ಮಾಕತ್ತೀರಿ? ಏನ್ ಸಮಾಚಾರ? ಹಾ?
ಅಯ್ಯೋ ಸರ, ಏನಿರ್ತತ್ರಿ, ಬೆಳಗ್ಗೆಯಿಂದ ಒಂದನೇ ನೀರು ಕುಡ್ದಿಲ್ಲ, ಗಂಟ್ಲೆಲ್ಲ ಒಣಗಿ ಗ್ಯಾಸ ಕೆಮ್ಮಾಕತ್ತವು. ಹೌದು ಬಾ, ಹೌದು. ಏನಪ್ಪ ನೀನು ನೋಡಿದ್ರೆ ಹಿಂಗೆ ಹೊರಗೆ ತಿನ್ಕೊಂತ ಅವನ್ಕೊಂತ ಆರಾಮ್ಸೆ ಅಡ್ಡಾಡ್ತಿದ್ದಿ. ನಾವು ನೋಡಿದ್ರೆ ಇಲ್ಲಿ ವನ ವನ ಸಾಯಕತ್ತವು. ಅದ್ರಾಗ ಬೇರೆ ಇಬ್ಬರನ್ನ ಕಟ್ಟಿ ಹಾಕ್ಬಿಟ್ಟಿದ್ದಿ. ನೀರು ಕುಡಿಯಾಕ ಒಂದನಿ ಇಲ್ಲಿ ನೀರು ಸದಕ್ಕಿಲ್ಲ. ನಮ್ಗೆ ಯಾರು ನೀರು ಕೊಡ್ತಾರೋ? ಒಂದನಿ ನೀರೆಲ್ಲ ಕೊಡಬಾರ್ದೇನ? ಅಯ್ಯೋ, ಅಪ್ಪ ಬಂದ ಬಿಟ್ಟಾನ. ನಾನು ಇಲ್ಲಿಂದ ಓಡ್ಬೇಕು, ಓಡ್ಬೇಕು, ನಾನು ಇಲ್ಲಿ ಇರ್ಬಾರ್ದು.
ಯಾಕೋ ನೀವು ಇದು ಕರಿ ಕರಿ ಕೆಮ್ಮಂಗಿಲ್ಲಲ್ಲ? ಏನ್ ಮನೆಗೆ ಯಾರು ಬಂದು ಹೋಗಿದ್ರೇನ? ಯಾರೋ ಬಂದಂಗೈತಿ ಮನೆಗೆ, ಅದಕ್ಕೆ ಅವ್ರು ಓಡ್ ಹೋಗ್ಲಿ ಅಂತ ಕೇಸ ನೀವು ಕೆಮ್ಮು ಹಂಗೈತಿ. ಯಾರು ಬಂದಿಲ್ಲ ಮನೆಗೆ? ಕರೆ ಹೇಳ್ರಿ ಇಬ್ರು, ಇಲ್ಲ ಅಂದ್ರೆ ಇಬ್ರಿಗೆ ಬಿಸಿ ನೀರು ತಂದ, ಸುಡು ಸುಡು ಬಿಸಿ ನೀರು ತಂದ ಮುಖಕ್ಕೆ ಎರಚ್ಬೇಕಾಕತಿ. ಕರೆ ಹೇಳಿದ್ರೆ ಚಲೋ, ಗುಳ್ಳಿ ಬಂದ್ರು ನಾನು ನೋಡಂಗಿಲ್ಲ ಮಖಕ್ಕ. ಕರೆ ಹೇಳ್ರಿ.
ಇಲ್ಲಿ ನಾವು ಒಳಗ ಯಾರದವಂತೆ, ಯಾರು ಬರ್ತಾರ್ರಿ ಇಲ್ಲಿ? ಯಾರು ಬರ್ತಾರೋ? ನೀವು ಮಾತಾಡೋ ಮಾತನೇ ಇದೆ, ನೀವು ಆಡೋ ಆಟನೇ ಇದೆ. ಸುಡು ಸುಡು ನೀರು ಗೊಸ್ತರಿ, ನೀರು ಯಾಕೆ ಗೊಸ್ತರಿ? ತಂದ ಒಮ್ಮೆ ಚಾಕು ತಗೊಂಡ ನಮ್ಮ ನರ ಗೋನಾಗಿರೋ ನರನ ಕೋದ್ ಬಿಡ್ರಿ. ಗೋನ್ ಕೋದ್ ಬಿಟ್ರೆ ನಾವು ಸತ್ತ ಹೋಗ್ಬಿಡ್ತೇವೆ. ಅದನ್ನ ಬಿಟ್ಟ ಬಿಸಿ ನೀರು ಗೊಜ್ಜಿನಿ, ಆ ನೀರು ಗೊಜ್ಜಿನಿ ಅಂತ ಯಾಕ್ರಿ ಹಿಂಗೆ ನನ್ನ ಮಗ ಅಂಜಿಕೆ ತೋರ್ಸತ್ತೀರಿ? ಯಾಕ್ರಿ ಅಂಜಿಕೆ ತೋರ್ಸತ್ತೀರಿ ಹೇಳ್ರಿ.
ಹೋಗ್ಬೇಕಾದ್ರೆ ಜೋರು ಮಾತಾಡತ್ತಿದ್ದಿ, ಈಗೇನಾತು ಮತ್ ಕಣ್ಣೀರ್ನೇ ಕೈ ತುಳಿ ಆಗತ್ತಿದಿ. ಓಹೋಹೋ, ಯಾರು ನಮ್ಮನ್ನ ಕಾಪಾಡಕ್ ಬರಂಗಿಲ್ಲ ಅಂತ ಗೊತ್ತಾತೇನ? ನಾನು ಬಿಚ್ಚಂಗಿಲ್ಲ ಅಂತ ಗೊತ್ತಾತನ? ಅದಕ್ಕಾಗಿ ಮತ್ತೆ ತನ್ನಗಾಗ್ಬಿಟ್ಟತಿ.
ನೋಡಪ್ಪ ರಮೇಶ, ಏನಾರ ಆಗತ್ತ ನೀನು ಹಿಂತ ಕಟ್ಟ ಹಾಕು, ಆಕಿನ ಹೊಡೆದ್ರ ಹೊಡಿ, ಆಕಿನ ಕೊಂದ್ರ ಕೊಲ್ಲು, ನಾನು ನಿಮ್ಮ ವಿಷಯಕ್ಕೆ ಬರೋದಿಲ್ಲಪ್ಪ. ನಾನು ಬಿಟ್ಬಿಡಪ್ಪ ತಂದೆ. ನಾನು ಈ ವಿಚಾರ ಎಲ್ಲೂ ಬಾಯ್ ಬಿಡಂಗಿಲ್ಲ. ಅಕಸ್ಮಾತ್ ನಾನು ಎಲ್ಲರ ಬಾಯ್ ಬಿಟ್ಟೆ ಅಂದ್ರೆ ತಂದೆ ನನ್ನ ಇಲ್ಲೇ ಮನ ಮಾಡ್ಬಿಡು, ನಾನು ಕೇಳಂಗಿಲ್ಲ. ಆದ್ರೆ ನಾನು ಇಲ್ಲಿಂದ ಬಿಟ್ಬಿಡಪ್ಪ, ನಿನ್ನ ಕೈ ಮುಗಿದ ನಿನ್ನ ಕಾಲು ಬೀಳ್ತಾನೆ ತಂದೆ, ನಾನು ಇಲ್ಲಿ ಬಿಟ್ಬಿಡು. ನನಗೆ ಇಲ್ಲಿದ್ರ ಜೀವ ಹೋದಂಗೆ ಆಗತ್ತಪ್ಪ, ಜೀವ ಹೋದಂಗೆ ಆಗತೈತಿ. ಅಲ್ಲಿ ನನ್ನ ಗಂಡ ನನ್ನ ಮಕ್ಕಳ ಅಳ್ತಿರ್ತಾವು, ಊಟ ಕೂಡ ಇಲ್ದ. ನನ್ನ ಬಿಟ್ಟು ಬಿಡಪ್ಪ. ನಿಮ್ಮ ತಂಟೆಗೆ ನಾನು ಸವಾಸ ಬರಲ್ಲ. ಈಗ ನನ್ನ ತಂಗಿನ ಅಲ್ಲ, ನನ್ನ ತಂಗಿನ ಸತ್ತಾಳ ಅಂತ ಅನ್ಕೋತಾನಪ್ಪ. ನನ್ನ ಬಿಟ್ಟು ಬಿಡು ರಮೇಶ, ಬಿಟ್ಬಿಡು ಯಪ್ಪ.
ಸಹಾಯ ಮಾಡಕ್ ಬಂದಿದ್ದಿ, ಮಾಡು, ಸಹಾಯ ಮಾಡು. ಸುಳ್ಳು ಹೇಳಿ ಸಹಾಯ ಮಾಡಕ್ ಬಂದಿದ್ಯಲ್ಲ, ಮಾಡಬಾ ಈಗ ಲಕ್ಷ್ಮಕ್ಕ ಮಾಡು. ಯಾರು ಮಾಡಂದರು? ಅಲ್ಲೇ ಬಾಜು ಕುಂತ್ಕೊಂಡ್ ಕಾಸು ಬಾಪಾಗಿ ಕಾಟು ಬಿಚ್ಚಬಾರ್ದೇನು ನೀನೊಳೆ? ಅಲ್ಲೇ ಗೀತಿ ಬಿಚ್ಚಲೇ, ಕಾಟು ಬಿಚ್ಚು. ಆಯ್ ಶಿವನ, ಹೆಂಗ್ ಕುಂತಾರ ನೋಡಿ ಇಬ್ರು ಮೂಳಾಗುಳ್ತ ಅಂದ ಕಾಸು. ನನ್ನ ರಾಜಿ ಏನ್ ಮಾಡತ್ತಾಳೋ ಏನೋ, ಆಕೆ ನಮ್ಮ ಹೋಗಿ ನೋಡ್ಕೊಂಬರ್ಬೇಕನ್ನಿ, 2 ದಿನ ಬಿಟ್ಟು ಬಾ ಅಂದಿದ್ಲು. ಅದಕ್ಕೆ ಇವತ್ತು ಸಾಯಂಕಾಲ ಹೋಗ್ಕನ. ಇವತ್ತು ಹೋಗಿ ಆಕಿ ಜೊತೆ ಮಾತಾಡ್ತಾನ. ಅಕಸ್ಮಾತ್ ಆಕಿ ಏನ್ರ ಬರಾಕ ಒಪ್ಕೊಂಡ್ಲಂದ್ರ ಗೀತಿ, ಹಾ ಐತ್ ನಿನಗೆ ಮಾರಿ ಹಬ್ಬ.